ನರೇಂದ್ರನು ದೇವಿಯ ಎದುರು ನಿಂತು ಬೇಡಿಕೊಳ್ಳುವ ಸಮಯದಲ್ಲೂ ತನಗೆ ಉದ್ಯೋಗ ಕೊಡು, ಆಸ್ತಿ ಕೊಡು ಎಂದು ಬೇಡಿಕೊಳ್ಳಲಿಲ್ಲ. ಆಗಲೂ ತನಗೆ ಜ್ಞಾನ, ಬೆಳಕು, ವೈರಾಗ್ಯವನ್ನು ನೀಡು ಎಂದು ಬೇಡಿಕೊಂಡ ಮಹಾನ್ ವ್ಯಕ್ತಿ. ಮುಂದೆ ನರೇಂದ್ರನು ದಕ್ಷಿಣೇಶ್ವರದಲ್ಲಿ ಉಳಿದುಕೊಂಡರು. ರಾಮಕೃಷ್ಣರ ಅಪಾರ ಶಿಷ್ಯ ವೃಂದದವರ ಜೊತೆ ಬೆರೆತರು. ಅವರ ಹಾಡುಗಾರಿಕೆ, ಭಾಷಣಗಳು ಜನರಿಗೆ ಮೋಡಿ ಮಾಡಿದವು. ಹೀಗೆ ರಾಮಕೃಷ್ಣರಿಗೆ ನರೇಂದ್ರನು ಅಚ್ಚುಮೆಚ್ಚಿನ ಶಿಷ್ಯನಾದನು. ನರೇಂದ್ರನು ಸದಾಕಾಲ ಧ್ಯಾನ, ಭಕ್ತಿಗೀತೆಗಳನ್ನು ಹಾಡುತ್ತಾ ತಮ್ಮ ಸಾಧನೆಯ ಹಾದಿಯಲ್ಲಿ ಹೆಜ್ಜೆ ಹಾಕುತ್ತಿದ್ದರು. ಅವನು ಸಂಸಾರದ ತಾಪತ್ರಯದ ಬಗ್ಗೆ ಯೋಚನೆ ಮಾಡುವುದನ್ನು ಬಿಟ್ಟು ಬಿಟ್ಟಿದ್ದನು. ಹೀಗೆ ನರೇಂದ್ರನು ರಾಮಕೃಷ್ಣ ಅತ್ಯಂತ ಆಪ್ತ ಶಿಷ್ಯನಾದನು. ರಾಮಕೃಷ್ಣ ಸದಾಕಾಲ ಕಾಳಿಮಾತೆಯನ್ನು ಪೂಜಿಸುತ್ತಾ ತನ್ನ ಶಿಷ್ಯರಿಗೆ ವಿಷಯಗಳನ್ನು ಬೋಧಿಸುತ್ತಾ ಕಾಲ ಕಳೆಯುತ್ತಿದ್ದರು. ರಾಮಕೃಷ್ಣರು ನೀಡುತ್ತಿದ್ದ ಭಾಷಣಗಳು ಬಹಳ ಸರಳ, ಸುಂದರ, ಅರ್ಥಪೂರ್ಣವಾಗಿರುತ್ತಿದ್ದವು. ಎಲ್ಲ ಶಿಷ್ಯರನ್ನು ಸಮಾನರಾಗಿ ಕಾಣುತ್ತಿದ್ದರು. ರಾಮಕೃಷ್ಣರ ಜೊತೆ ನರೇಂದ್ರನು ವಾಸವಾಗಿದ್ದನು. ತನ್ನ ಶಿಷ್ಯನಿಗೆ ರಾಮಕೃಷ್ಣರು ಕನಸಿನಲ್ಲಿಯೂ ಬಂದು ಕಾಣಿಸಿಕೊಂಡು ವಿಚಾರಗಳನ್ನು ತಿಳಿಸುತ್ತಿದ್ದರು. ಹೀಗೆ ನರೇಂದ್ರನು ರಾಮಕೃಷ್ಣರ ಜೊತೆಯಲ್ಲಿದ್ದು ಅನೇಕ ವಿಷಯಗಳನ್ನು ಅರಿತುಕೊಂಡನು. ಒಂದು ದಿನ ರಾಮಕೃಷ್ಣರ ಬಳಿಗೆ ಒಬ್ಬ ತಾಯಿ ತನ್ನ ಮಗನನ್ನು ಕರೆದುಕೊಂಡು ಬಂದಳು. ಸ್ವಾಮಿ, ನನ್ನ ಮಗ ಯಾವಾಗಲೂ ಬೆಲ್ಲವನ್ನು ತಿನ್ನುತ್ತಿರುತ್ತಾನೆ. ಅದನ್ನು ಬಿಡಿಸುವ ದಾರಿ ನನಗೆ ತೋರುತ್ತಿಲ್ಲ. ತಾವು ಹೇಗಾದರೂ ಮಾಡಿ ಒಂದು ದಾರಿಯನ್ನು ತೋರಿ. ಆಗ ರಾಮಕೃಷ್ಣರು, ತಾಯಿ, ನೀವು ಒಂದು ವಾರ ಬಿಟ್ಟು ನನ್ನ ಬಳಿ ಬನ್ನಿ ಎಂದರು. ಆಕೆ ಹಾಗೆಯೇ ಮಾಡಿದಳು. ತಾಯಿ, ನಿಮ್ಮ ಮಗ ಕೇಳಿದಾಗಲೆಲ್ಲ ಬೆಲ್ಲವನ್ನು ಕೊಡಿ, ನಂತರ ಸ್ವಲ್ಪ ದಿನಗಳನ್ನು ಬಿಟ್ಟು ಕಡಿಮೆ ಮಾಡಿ. ಆಕೆಗೆ ಗುರುಗಳ ಮಾತನ್ನು ಕೇಳಿ ಬಹಳ ಆಶ್ಚರ್ಯವಾಯಿತು. ಗುರುಗಳೇ, ಈ ಮಾತನ್ನು ಹೇಳಲು ಒಂದು ವಾರ ಸಮಯ ಬೇಕಾಯ್ತೆ? ಹೌದು ತಾಯಿ, ನಾನು ಸಹ ಬೆಲ್ಲವನ್ನು ತಿನ್ನುತ್ತಿದ್ದೆ. ನನಗೆ ಬೆಲ್ಲವನ್ನು ತಿನ್ನುವುದನ್ನು ಕಡಿಮೆ ಮಾಡುವುದು ಹೇಗೆ ಎಂದು ತಿಳಿದುಕೊಳ್ಳಲು ಒಂದು ವಾರದ ಸಮಯ ಬೇಕಾಯಿತು. ಹೀಗಾಗಿ ನಾನು ನಿಮಗೆ ಒಂದು ವಾರ ಬಿಟ್ಟು ಬರುವಂತೆ ತಿಳಿಸಿದೆನು. ರಾಮಕೃಷ್ಣ ಪರಮಹಂಸ ಸಲಹೆ ನೀಡುವ ಮೊದಲು ತಾವೇ ಅದನ್ನು ಅನುಭವವಾಗಿ ಸ್ವೀಕರಿಸಿ ನೋಡುತ್ತಿದ್ದರು. ನರೇಂದ್ರನಲ್ಲಿ ಅಪಾರ ಜ್ಞಾನ ಪ್ರಸರಿಸುವಂತೆ ಮಾಡಿದ್ದರು. ಅವರು ಯಾವಾಗಲೂ ಜಗತ್ತಿನ ಒಳಿತಿಗಾಗಿ ಶ್ರಮಿಸುತ್ತಿದ್ದರು. ಹೀಗೆ ರಾಮಕೃಷ್ಣ ನರೇಂದ್ರನ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಗಳನ್ನು ತಂದರು. ನರೇಂದ್ರನು ಕಾಳಿಮಾತೆಯ ಪರಮ ಭಕ್ತನಾಗಿದ್ದನು. ರಾಮಕೃಷ್ಣರ ಮಾತುಗಳನ್ನು ಚಾಚೂ ತಪ್ಪದಂತೆ ಕೇಳಿಕೊಳ್ಳುತ್ತಿದ್ದನು. ರಾಮಕೃಷ್ಣರು ತಮ್ಮ ಶಿಷ್ಯಂದಿರನ್ನು ತೋಟದಲ್ಲಿ ಬೆಂಕಿ ಹಾಕುವಂತೆ ಹೇಳಿದರು. ಶಿಷ್ಯರು ಗುರುವಿನ ಮಾತನ್ನು ಎಂದಿಗೂ ಪ್ರಶ್ನಿಸಿದವರಲ್ಲ. ಗುರುಗಳು ಹೇಳಿದಂತೆಯೇ ತೋಟದಲ್ಲಿ ಬೆಂಕಿಯನ್ನು ಹಾಕಿದರು. ಮಕ್ಕಳೇ, ನೀವು ಹಾಕಿದ ಬೆಂಕಿಯಲ್ಲಿ ಸಂಸಾರ ಎಂಬ ಸುಖ ಆಮಿಷಗಳನ್ನು ಸಂಪೂರ್ಣವಾಗಿ ಸುಟ್ಟು ಹಾಕಿರಿ. ನಂತರ ಭಗವಂತನ ಚರಣಗಳಲ್ಲಿ ಲೀನರಾಗಿ ಆನಂದವನ್ನು ಅನುಭವಿಸಿ. ನಿಜಕ್ಕೂ ರಾಮಕೃಷ್ಣರು ಹೇಳಿದ ಮಾತಿನಲ್ಲಿ ಅಪಾರ ಸತ್ಯ ಉಂಟು. ಹೌದು, ನಾವು ಸಂಸಾರ ಎಂಬ ಮಾಯಿಂದ ಹೊರಬಂದಾಗ ಮಾತ್ರ ನಿಜವಾದ ಆನಂದವನ್ನು ಅನುಭವಿಸಲು ಸಾಧ್ಯ.
ಗುರುಗಳು ಹೇಳಿದಂತೆ ಅವರ ಶಿಷ್ಯ ಮಾಡಿದರು. ನರೇಂದ್ರನು ರಾಮಕೃಷ್ಣರ ಶಿಷ್ಯರಿಗೆ ನಾಯಕನೆನಿಸಿದ್ದನು. ಗುರುಗಳ ಮನಸ್ಸನ್ನು ಸಂಪೂರ್ಣವಾಗಿ ಅರಿತುಕೊಂಡಿದ್ದನು. ಸದಾಕಾಲ ಗುರುಗಳ ಜೊತೆ ಒಡನಾಟ ಬೆಳೆಸಿಕೊಂಡ ನರೇಂದ್ರನು ಸಂಪೂರ್ಣ ಐಚ್ಛಿಕ ಸುಖಗಳನ್ನು ತ್ಯಜಿಸಿದನು.